ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel. ಇವತ್ತು ಡ್ರೀಮ್ ಗರ್ಲ್ನ ಮುಂದುವರೆದ ಭಾಗಕ್ಕೆ ಬಂದಿದ್ದೇನೆ. ಆ ಕತೆ ನೋಡುವಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಹಾಗೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಈಗ ಡ್ರೀಮ್ ಗರ್ಲ್ನ ಮುಂದುವರೆದ ಭಾಗವನ್ನು ನೋಡೋಣ. ಶಾರದಾ, ಅಮೂಲ್ಯನನ್ನು ಹೊರಡಲು ಬಿಡು, ಹೊತ್ತಾಗಿದೆ. ರಮಣರಾವ್ನ ಮಾತಿನಿಂದ ಅವಳನ್ನು ಬಿಟ್ಟು ಹಣೆಗೆ ಹೂ ಮುತ್ತಿನೊಂದಿಗೆ ಕಣ್ಣೊರೆಸಿಕೊಂಡ್ರು ಶಾರದಮ್ಮ. ಹೋಗಿ ಬರ್ತೀವಪ್ಪ, ತಂದೆಯನ್ನು ನೋಡುತ್ತಾ ಹೇಳಿದಳು ಅಮೂಲ್ಯ. ಇಪ್ಪತ್ತ್ಮೂರು ವರ್ಷಗಳ ಕಾಲ ತನ್ನ ಬಿಡಿಸಿದ ಬಂಧವಾಗಿದ್ದ ಈ ಅನುಬಂಧ ಈ ದಿನ ಶಾಶ್ವತವಾಗಿ ತನ್ನಿಂದ ದೂರವಾಗುತ್ತದೆ. ತಮ್ಮ ಊರಿನಲ್ಲಿ ಅಷ್ಟು ದೊಡ್ಡ ಮನೆಯಲ್ಲಿ ಈಗ ತಾವಿಬ್ಬರೂ ಮಗಳಿಲ್ಲದೆ ಒಂಟಿ ಪಕ್ಷಿಗಳ ಹಾಗೆ. ಚೈತನ್ಯ ರಹಿತವಾಗಿ, ನಿಸ್ತೇಜವಾಗಿ. ಏನು ಸರ್, ದೇವ್ರೇ ಅಂತ ಅವರು ಹನಿಮೂನ್ಗೆ ಹೋಗ್ತಿದ್ದಾರೆ. ಆದರೂ ಎಷ್ಟು ದಿನ? ಒಂದು ವಾರದಲ್ಲಿ ನಿಮ್ಮ ಮಗಳು ನಿಮ್ಮ ಹತ್ತಿರಕ್ಕೆ ಬಂದುಬಿಡ್ತಾಳಲ್ವಾ ಎಂದ ಬೀಗನ ಧ್ವನಿಯಲ್ಲಿನ ನಿಷ್ಠುರತೆಯನ್ನು ಗಮನಿಸಿದ ರಮಣರಾವ್ ಠಕ್ಕನೆ ಚೇತರಿಸಿಕೊಂಡು, ಹೋಗಿ ಬಾಮ್ಮ. ಡೆಲ್ಲಿಯಲ್ಲಿ ಸುರೇಂದ್ರನಿಗೆ ಫೋನ್ ಮಾಡಿ ಹೇಳಿದ್ದೀನಿ. ಅಲ್ಲಿ ನಿಮ್ಮನ್ನು ರಿಸೀವ್ ಮಾಡಿಕೊಳ್ಳುತ್ತಾನೆ ಎಂದ. ಸುರೇಂದ್ರ ರಮಣರಾವ್ ಅಣ್ಣನ ಮಗ. ಹತ್ತು ವರ್ಷಗಳ ಹಿಂದೆಯೇ ಅಲ್ಲಿ ಕೆಲಸದಲ್ಲಿ ಕಾಯಂ ಆಗಿ ಡೆಲ್ಲಿ ನಿವಾಸಿಯಾಗಿದ್ದ. ಅತ್ತಿಗೆಗೀಗ ಅಣ್ಣ ಪಕ್ಕದಲ್ಲಿದ್ದಾರೆ. ಡೆಲ್ಲಿಯೂ ಒಂದೇ, ದಾಂಡೇಲಿಯೂ ಒಂದೇ. ನೀವು ಯೋಚಿಸಬೇಡಿ ಎಂದಳು ದೀಪಿಕಾ ನಗುತ್ತಾ. ಎಲ್ಲರೂ ನಕ್ಕುಬಿಟ್ಟರು. ಎಲ್ಲರಿಗೂ ವಿದಾಯ ಹೇಳಿ ಏರ್ ಬಸ್ ನತ್ತ ನಡೆದರಿಬ್ಬರೂ. ಟೆರೇಸ್ ಹತ್ತಿ ಕೈಯಾಡಿಸುತ್ತಿದ್ದರು ಎಲ್ಲರೂ. ಮೆಟ್ಟಿಲು ಹತ್ತಿ ಒಳಗೆ ಹೋಗುವ ಮುನ್ನ ಅಮೂಲ್ಯ ಮತ್ತೊಮ್ಮೆ ತಿರುಗಿ ನೋಡಿದಳು.
ನಿನ್ನನ್ನು ನೋಡಿದರೆ ನನಗೆ ತುಂಬಾ ಹೊಟ್ಟೆಕಿಚ್ಚಾಗುತ್ತಿದೆ. ಎಂಟ್ರೆನ್ಸ್ನಲ್ಲಿಯೇ ನಿಂತು ಕೈಯಾಡಿಸುತ್ತಿದ್ದ ಹೆಂಡತಿಗೆ ಹೇಳಿದ. ಯಾಕೆ? ಆಶ್ಚರ್ಯದಿಂದ ಕೇಳಿದಳು. ಒಳಗೆ ನಡಿ ಹೇಳ್ತೀನಿ ಎಂದ. ಏರ್ ಹೋಸ್ಟೆಸ್ ನೀಡಿದ ಕೂಲ್ ಡ್ರಿಂಕ್ ಸಿಪ್ ಮಾಡುತ್ತಾ ಈಗ ಹೇಳಿ ಹೊಟ್ಟೆಕಿಚ್ಚು ಯಾಕೆ? ಎಂದಳು ಅಮೂಲ್ಯ. ಯಾಕಂದ್ರೆ ನಿನ್ನನ್ನು ಅಷ್ಟೊಂದು ಪ್ರೀತಿಸುವ ಅಪ್ಪ ಅಮ್ಮನ ಜೊತೆಗೆ ಅದೇ ಮಟ್ಟದ ಪ್ರೀತಿ ತೋರುವ ಮಾವ ನಾದಿನಿ ಇದ್ದಾರಲ್ಲ ಅದಕ್ಕೆ ಎಂದ ಸಮಂತ್. ಹೌದೆನ್ನುವಂತೆ ತಲೆದೂಗಿದಳು ನಗುತ್ತಾ ಅಮೂಲ್ಯ. ಅವನಿಗೆ ಹೆಂಡತಿಯ ಸೌಂದರ್ಯದ ಮುಂದೆ ಅವನು ಕುಡಿಯುತ್ತಿದ್ದ ಕೂಲ್ ಡ್ರಿಂಕ್ಸ್ ನಿಸ್ಸಾರವೆನ್ನಿಸಿ ಅದನ್ನು ಕೆಳಗಿಟ್ಟು ಅವಳ ಕೈ ಹಿಡಿದುಕೊಂಡು ಸಣ್ಣಗೆ ನಾಜೂಕಾಗಿದ್ದ ಬೆರಳುಗಳನ್ನು ಹಿಡಿದುಕೊಂಡು ಮೆಲ್ಲನೆ ತುಟಿಗಿಟ್ಟುಕೊಂಡ. ಕಿರುನಗೆ ಬೀರಿದಳಾಕೆ.ಅವಳಿಗಿನ್ನು ಗಂಡನ ಬಳಿ ಸಂಕೋಚ ಹೋಗಿರಲಿಲ್ಲ. ನಾಚಿಕೆಯಿಂದ ಕಿರುನಗೆ ಬೀರುತ್ತಾ ಆಗತಾನೇ ಅರಳಿದ ಹೂವಿನಂತಿದ್ದ ಅವಳನ್ನು ನೋಡಿದಾಗ ತನ್ನ ಅಮೆರಿಕ ಪ್ರಯಾಣವನ್ನು ಅರ್ಜೆಂಟಾಗಿ ಕ್ಯಾನ್ಸಲ್ ಮಾಡಿ ಕೊಳ್ಳಬೇಕೆನ್ನಿಸಿತವನಿಗೆ. ನನ್ನ ಚಿಕ್ಕ ಕೋರಿಕೆಯೊಂದನ್ನು ತೀರಿಸುತ್ತೀಯಾ ಅಲ್ವಾ? ಕೇಳಿದ. ಅವನ ಕಣ್ಗಳೊಳಗೆ ನೋಡಲಾಗದೆ ರೆಪ್ಪೆ ವಾಲಿಸಿ ಹೇಳಿ ಎಂದಳು. ನಕ್ಷತ್ರಗಳ ಹೊಳಪಿನಿಂದ ಪ್ರಕಾಶಿಸುತ್ತಿದ್ದ ಅವಳ ನೀಲಿ ಕಣ್ಗಳೊಳಗಿನ ನಾಚಿಕೆಯ ಪೊರೆಯನ್ನು ತನ್ಮಯವಾಗಿ ನೋಡುತ್ತಾ. ಖಂಡಿತ ತೀರಿಸುತ್ತೀಯಾ ಅಲ್ವಾ ಎಂದ ಸಾಮಂತ್. ಖಂಡಿತ ಹೇಳಿ ಎಂದಳು ಸ್ವಲ್ಪ ಅಚ್ಚರಿಯಿಂದಲೇ.
ಈಗ ಮುಂದಿನ ಭಾಗ ಮುಂದು ಮುಂದುವರಿಯುವುದು. ನನ್ನ ಕಥೆಯನ್ನು ಕೇಳಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಯಾರೆಲ್ಲ ನನ್ನ ಕಥೆಯನ್ನು ನೋ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡುತ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮುಂದಿನ ಕತೆ ಡ್ರೀಮ್ ಗರ್ಲ್ ಮುಂದುವರಿಯುವುದು. ಧನ್ಯವಾದಗಳು.